ನಮಸ್ಕಾರ ಸ್ನೇಹಿತರೆ, ತುಂಬ ಪ್ರೀತಿಸುವಂತಹ ಒಂದು ಆತ್ಮೀಯವಾದಂತಹ ಜೀವವನ್ನು ಕಳ್ಕೊಂಡಿದ್ದೇವೆ. ಒಂದಷ್ಟು ದಿನ ಆಯಿತು ಈ ಒಂದು ಆತ್ಮೀಯ ಜೀವವನ್ನು ನಾವು ಕಳ್ಕೊಂಡು, ನಮ್ಮ ಮನೆಯವರ ಅಜ್ಜನ ಮನೆಯ ಅಜ್ಜಿಯನ್ನು ಕಳ್ಕೊಂಡು ಒಂದಷ್ಟು ದಿನಗಳು ಆಯಿತು. ಈ ಒಂದು ಕಳೆದುಕೊಳ್ಳುವಿಕೆ ಅನ್ನೋದೇ ಹಾಗೆ ಅಲ್ವಾ, ವಸ್ತುವೇ ಆಗಿರಲಿ ವ್ಯಕ್ತಿಯೇ ಆಗಿರಲಿ ತುಂಬ ಮನಸ್ಸನ್ನು ಭಾರವಾಗಿಸುತ್ತೆ. ಹಿರಿಯ ಜೀವ ಸಂಪ್ರದಾಯಗಳನ್ನು ಬಿಡದೇನೆ ಆಧುನಿಕತೆಗೂ ಹೊಂದಿಕೊಂಡು ಎಲ್ಲರ ಪ್ರೀತಿಯ ಅಜ್ಜಿ ಅಂತ ಅನ್ಸ್ಕೊಂಡಿದ್ರು. ಒಂಥರ ಮಾದರಿಯ ಬದುಕನ್ನು ಬದುಕಿದ್ರು ಅಂತಲೇ ಹೇಳ್ಬೋದು. ಬದುಕು ಮಾದರಿಯಾಗಿತ್ತು, ಹಾಗೆ ಸಾವು ಕೂಡ. ಮುತ್ತೈದೆಯಾಗಿ ಶುಕ್ರವಾರದಂದು ಎಲ್ಲರ ಸಮ್ಮುಖದಲ್ಲಿ ಮನೆಯೆಂಬ ಮಂದಿರದೊಳಗೆ ತಮ್ಮ ಇಹಲೋಕದ ಒಂದು ಯಾತ್ರೆಗೆ ಪೂರ್ಣ ವಿರಾಮವನ್ನು ಇಟ್ಟರು. ಸಾವು ಅಂದರೆ ಏನಿಲ್ಲ, ಈಗಿರುವಂತಹ ಒಂದು ದೇಹವನ್ನು ತ್ಯಜಿಸಿ ಇನ್ನೊಂದು ದೇಹವನ್ನು ಆತ್ಮ ಪ್ರವೇಶಿಸುವಂತಹ ಒಂದು ಕ್ಷಣ ಅಂತ ಹೇಳ್ತಾರೆ. ಆ ಒಂದು ಕ್ಷಣಕ್ಕೋಸ್ಕರ ಒಂದಷ್ಟು ತಯಾರಿಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಪುನರ್ಜನ್ಮ, ಒಂದು ಉತ್ತಮವಾದಂತಹ ಒಂದು ಸಂಸ್ಕಾರಯುತವಾದಂತಹ ಜೀವವನ್ನು ಪಡೀಲಿ ಅನ್ನೋ ಕಾರಣಕ್ಕೋಸ್ಕರ ವೈದಿಕ ಸಂಪ್ರದಾಯದಲ್ಲಿ ಒಂದಷ್ಟು ಶಾಸ್ತ್ರಗಳಿವೆ, ಅವುಗಳನ್ನೆಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಅವುಗಳನ್ನೆಲ್ಲ ಒಂದಷ್ಟು ಸಣ್ಣ ಸಣ್ಣ ತುಣುಕನ್ನು ನಾನಿಲ್ಲಿ ಜೋಡಿಸ್ತಾ ಇದ್ದೇನೆ ಸ್ನೇಹಿತರೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಧಾವಂತದ ಬದುಕಿನ ಒಂದು ನೆಪವೊಡ್ಡಿ ಹಲವು ಸಂಸ್ಕಾರಗಳನ್ನ, ಹಲವು ಶಾಸ್ತ್ರಗಳನ್ನ ನಾವೆಲ್ಲ ಮರಿತಾ ಇದ್ದೇವೆ. ಒಂದು ಮುಂದಿನ ಪೀಳಿಗೆಗೆ ಇವುಗಳೆಲ್ಲ ನೋಡೋದಕ್ಕಾದ್ರೂ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟನ್ನು ನಾನಿಲ್ಲಿ ಜೋಡಿಸ್ತಾ ಇದ್ದೇನೆ ಅಷ್ಟೇ. ಬ್ರಾಹ್ಮಣ ಸಮಾಜದಲ್ಲಿ ಜನನದಲ್ಲೂ ಮತ್ತು ಮರಣದಲ್ಲೂ ವೈದಿಕರ ಒಂದು ಉಪಸ್ಥಿತಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನ ಮಾಡಿಸ್ತಾರೆ. ಒಬ್ಬ ವ್ಯಕ್ತಿಯ ಮರಣದ ನಂತರವೂ ಅಷ್ಟೇ ಶ್ರದ್ಧೆ, ಶುದ್ಧತೆ ಮತ್ತು ನಂಬಿಕೆಯೊಂದಿಗೆ ಒಂದಷ್ಟು ಕಾರ್ಯಗಳನ್ನ ಮಾಡಿಸ್ತಾರೆ. ನಂಬಿಕೆ ಮತ್ತು ನೆಮ್ಮದಿ ಇದು ಬದುಕಿನ ಮೊದಲ ಆದ್ಯತೆ ಅಲ್ವಾ. ಗತಿಸಿ ಹೋದಂಥವ್ರು, ನಮಗೋಸ್ಕರ ಜೀವವನ್ನು ತೇದಂಥವರು ಒಂದು ಉತ್ತಮವಾದಂತಹ ಸ್ಥಿತಿಯಲ್ಲಿ ಇರ್ತಾರೆ ಮುಂದಿನ ಜನ್ಮದಲ್ಲಿ ಅನ್ನೋ ಒಂದು ನಂಬಿಕೆ ನಮಗೆ ನೆಮ್ಮದಿಯನ್ನು ಕೊಡುತ್ತೆ. ಗತಿಸಿದಂತಹ ಜೀವ ಮುಂದಿನ ಜನ್ಮದಲ್ಲಿ ಉತ್ತಮವಾದಂತಹ ಸ್ಥಿತಿಯಲ್ಲಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹರಿಯ ಸೇವೆಯೊಂದಿಗೆ, ಹರಿಯ ನಾಮಸ್ಮರಣೆಯೊಂದಿಗೆ ಹಲವು ಕಾರ್ಯಕ್ರಮಗಳನ್ನ ಮಾಡಿಸ್ತಾರೆ. ದಾನ ಧರ್ಮಗಳನ್ನೆಲ್ಲ ಮಾಡಿಸ್ತಾರೆ ಹವ್ಯಕ ಸಂಪ್ರದಾಯದಲ್ಲಿ. ಅಂತಹ ದಿನದ ಒಂದಷ್ಟು ಕ್ಷಣಗಳು ಇವು. ಮರಣದ ನಂತರದ 11ನೇ ದಿನದ ಒಂದಷ್ಟು ಕ್ಷಣಗಳನ್ನ ನಾನಿಲ್ಲಿ ಜೋಡಿಸ್ತಾ ಇದ್ದೇನೆ.
ಪುತ್ರ ಪೌತ್ರರನೆಲ್ಲ ಬಿಟ್ಟು ಪೋದೆಯೇ ಅಮ್ಮ, ಸುತ್ತಲಿರುವ ಬಂಧುಗಳ ಅಗಲಿ ಪೋದೆಯೇ ಅಮ್ಮ. ಪುತ್ರ ಪೌತ್ರರನೆಲ್ಲ ಬಿಟ್ಟು ಪೋದೆಯೇ ಅಮ್ಮ. ನಿನ್ನ ಆತ್ಮಕ್ಕೆ ಚಿರ ಶಾಂತಿ ದೊರಕಲಿ ಎಂದು ಬಿಡದೆ ಕರ್ಮಗಳನ್ನೆಲ್ಲ ಗೈದಿರುವೆವು. ಪರಲೋಕದೊಳು ನಿನ್ನ ಆತ್ಮ ಸುಖಿಸಲಿ ಎಂದು, ಪರಲೋಕದೊಳು ನಿನ್ನ ಆತ್ಮ ಸುಖಿಸಲಿ ಎಂದು ಪರಮಾತ್ಮನೊಳು ಬೇಡಿ ಪ್ರಾರ್ಥಿಸುವೆ ಅಮ್ಮ. ಪುತ್ರ ಪೌತ್ರರನ್ನೆಲ್ಲ ಬಿಟ್ಟು ಪೋದೆಯೇ ಅಮ್ಮ. ದೇಹದೊಳು ಜೀವ ಸಂಚಾರವಿರುವವರೆಗೂ ತಾನು ತನ್ನದು ಎಂಬ ಮೋಹ ಪಾಶದೊಳು ಜೀವ ತೊಲಗಿದ ಮೇಲೆ ದೇಹ ಕೊರಡಾಗುವುದು. ಜೀವ ತೊಲಗಿದ ಮೇಲೆ ದೇಹ ಕೊರಡಾಗುವುದು. ಆ ದೇವ ನಿರ್ಮಿಸಿದ ಲೀಲೆಯಂತಿಹುದು. ಪುತ್ರ ಪೌತ್ರರನ್ನೆಲ್ಲ ಬಿಟ್ಟು ಪೋದೆಯೇ ಅಮ್ಮ. ಕಷ್ಟ ಸುಖ ಸಿಹಿ ಕಹಿ ಈ ಬಾಳ ಬಂಧನದಿ ಹರಿದು ಹೋಯಿತು ಜೀವ ನಮ್ಮೆಲ್ಲರಗಲಿ. ದೇಹ ಬಂಧನದಿಂದ ಮುಕ್ತವಾಗಲು ಆತ್ಮ, ದೇಹ ಬಂಧನದಿಂದ ಮುಕ್ತವಾಗಲು ಆತ್ಮ ಉತ್ತಮದ ಸಾಯುಜ್ಯ ಪದವಿ ದೊರಕಲಿ ನಿಮಗೆ. ಪುತ್ರ ಪೌತ್ರರನ್ನೆಲ್ಲ ಬಿಟ್ಟು ಪೋದೆಯೇ ಅಮ್ಮ. ಜನನ ಮರಣವು ಬೇಡ, ಇಹದೊಳಗೆ ಸುಖ ಬೇಡ, ಈ ದೇಹ ಸುಖವೆಲ್ಲ ಬರಿದೆ ನಾಶ್ವರವು. ವಿಷ್ಣು ಪಾದವ ಹೊಂದಿ ಮುಕ್ತಿ ದೊರಕಲಿಯೆಂದು, ವಿಷ್ಣು ಪಾದವ ಹೊಂದಿ ಮುಕ್ತಿ ದೊರಕಲಿಯೆಂದು, ಭಕ್ತಿಯಲಿ ಕರ ಮುಗಿದು ಪ್ರಾರ್ಥಿಸುವೆ ಅಮ್ಮ. ಪುತ್ರ ಪೌತ್ರರನೆಲ್ಲ ಬಿಟ್ಟು ಪೋದೆಯೇ ಅಮ್ಮ, ಸುತ್ತಲಿರುವ ಬಂಧುಗಳ ಅಗಲಿ ಪೋದೆಯೇ ಅಮ್ಮ. ಪುತ್ರ ಪೌತ್ರರನೆಲ್ಲ ಬಿಟ್ಟು ಪೋದೆಯೇ ಅಮ್ಮ.
ಶ್ರದ್ಧೆ, ಭಕ್ತಿ, ನಂಬಿಕೆ ಮತ್ತು ಶುದ್ಧತೆಯೊಂದಿಗೆ ನಡೆಯುವಂತಹ ಒಂದಷ್ಟು ಕೈಂಕರ್ಯ ಇವು. ವ್ಯಕ್ತಿ ಗತಿಸಿದ ನಂತರ 11ನೇ ದಿನದ ಒಂದು ಕಾರ್ಯಕ್ರಮ ಇದು. ಆ ದಿನಗಳಲ್ಲಿ ಸಾಧ್ಯವಾದಷ್ಟು ದಾನ ಧರ್ಮಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಗೋದಾನವನ್ನು ಕೂಡ ಮಾಡಿದ್ರು. ಹಾಗೆ ವ್ಯಕ್ತಿಯ ಬದುಕಿನ ಮೌಲ್ಯವನ್ನು ತಿಳಿಸುವಂತಹ ಗರುಡ ಪುರಾಣವನ್ನು ಕೂಡ ಇಲ್ಲಿ ಹೇಳಿಸಿದ್ರು.
ಶ್ರವಣಸ್ವರೂಪೇಭ್ಯೋ ಬ್ರಾಹ್ಮಣ ಸುವಾಸಿನೇಭ್ಯಃ.
ಈಗ ಸ್ವರ್ಣವಳ್ಳಿ ಮಠದ ಪ್ರಾರ್ಥನೆ ಮಾಡಬೇಕು, ಗುರು ನೆನ್ಕೊಂಡು ಅದನ್ನ ಅವರು ಶಂಕರ ಮಠಕ್ಕೆ ಇಟ್ಟರು ಅಪ್ಪನ ಕಡೆ.